ಫಾರ್ಟಿ ಫೈವ್ ಕ್ರಿಸ್ಮಸ್ ಹಬ್ಬಕ್ಕೆ ಬರ್ತಾ ಇರೋ ಸಿನಿಮಾ. ಈ ಸಿನಿಮಾ ಹಿಟ್ ಆಗುತ್ತೆ ಅಂತಿರೋದಕ್ಕೆ ಅಭಿಮಾನಿಗಳು ಹುಡುಕಿರೋ ಹೊಸ ಯಶಸ್ಸಿನ ಗುಟ್ಟು ಹೆಣ್ಣು, ಹೆಣ್ಣಿನ ವೇಷ. ಹೌದು, ಈ ವರ್ಷದ ಸಾಧನೆಯನ್ನೇ ತಕ್ಕೊಂಡ್ರೆ ಕಾಂತಾರ ಚಾಪ್ಟರ್ ಒನ್ನಲ್ಲಿ ರಿಷಬ್ ಶೆಟ್ಟಿ ಕ್ಲೈಮಾಕ್ಸ್ ಸೀನ್ನಲ್ಲಿ ಚಾವುಂಡಿ ಆಗ್ತಾರೆ. ವಿಲನ್ ಕನಕವತಿಯ ರುಂಡವನ್ನ ಮುರಿದು ಹಾಕ್ತಾರೆ. Cinema block buster hit. ಅದಾದ್ಮೇಲೆ ಸು ಫ್ರಮ್ ಸೋನಲ್ಲಿ ಕೂಡ ಹೀರೋ ಕೊನೆಯಲ್ಲಿ ಹೆಣ್ಣಿನ ವೇಷ ಧರಿಸಿ ಹೋರಾಡ್ತಾನೆ. ಆ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್. ಈಗ ಫಾರ್ಟಿ ಫೈವ್ನಲ್ಲಿ ಶಿವರಾಜ್ ಕುಮಾರ್ ಹೆಣ್ಣಿನ ಪಾತ್ರ ಧರಿಸಿ ಬಂದಿದ್ದಾರೆ. ಫಾರ್ಟಿ ಫೈವ್ ಸಿನಿಮಾ ಕೂಡ ಸೂಪರ್ ಹಿಟ್ ಅಂತಿರೋದಕ್ಕೆ ಅಭಿಮಾನಿಗಳು ಹುಡುಕಿರುವ ಕಾರಣವೇ ಅದು. ವಿಶೇಷ ಅಂದರೆ ಹೀರೋಗಳು ಹೆಣ್ಣಿನ ಪಾತ್ರದಲ್ಲಿ ಕಾಣಿಸಿಕೊಂಡ ಸಿನಿಮಾಗಳೆಲ್ಲ ಬಹುತೇಕ ಹಿಟ್ ಅನ್ನಿಸ್ಕೊಂಡಿರೋದು. ಕನ್ನಡದಲ್ಲಿನೇ ರಂಗೇನಹಳ್ಳಿಯಾಗೆ ರಂಗಾದ ರಂಗೇಗೌಡ ಸಿನಿಮಾ ಬಂದಿತ್ತು. ಆ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಅಜ್ಜಿಯ ವೇಷದಲ್ಲಿ ಹಾಡಿಕೊಂಡಿದ್ರು. ಇನ್ನು ಜಯಲಲಿತಾ ಸಿನಿಮಾದಲ್ಲಿ ನಟ ಶರಣ್ ಕೂಡ ಹೆಣ್ಣಿನ ವೇಷ ಹಾಕ್ಕೊಂಡಿದ್ರು. ಎರಡೂ ಒಂದು ಹಂತಕ್ಕೆ ಹಿಟ್ ಆಗಿದ್ವು. ಸಾಯಿ ಕುಮಾರ್ ಮಂಗಳಮುಖಿಯಾಗಿ ನಟಿಸಿದ್ದ ಕಲ್ಪನಾ ಟೂ ಕೂಡ ಹಿಟ್ ಆಗಿತ್ತು. ಡಾಕ್ಟರ್ ರಾಜ್ಕುಮಾರ್ ನಟಿಸಿದ್ದ ಶ್ರೀಕೃಷ್ಣ ಗಾರುಡಿ ಸಿನಿಮಾ ಆಗಿನ ಕಾಲಕ್ಕೆ ಸೂಪರ್ ಹಿಟ್ ಆಗಿದ್ದ ಸಿನಿಮಾ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದಿದ್ದ ಕಮಲ್ ಹಾಸನ್ ನಟಿಸಿದ್ದ ಚಾಚಿ ಫೋರ್ ಟ್ವೆಂಟಿ ಅಥವಾ ಅವೈ ಷಣ್ಮುಖಿ ಬ್ಲಾಕ್ ಬಸ್ಟರ್ ಸಾಲಿಗೆ ಸೇರಿತ್ತು. ಹಾಗೇನೆ ಹಿಂದಿಯಲ್ಲಿ ಅಪ್ನಾ ಸಪ್ನಾ ಮನಿ ಮನಿ ಸಿನಿಮಾದಲ್ಲಿ ರಿತೇಶ್ ದೇಶ್ಮುಖ್ ಲೇಡಿ ಗೆಟಪ್ ಹಾಕಿದ್ರು. ಹಮ್ ಶಕಲ್ಸ್ ಅನ್ನೋ ಸಿನಿಮಾದಲ್ಲಿ ಸೈಫ್ ಅಲಿ ಖಾನ್ ಹೆಣ್ಣಾಗಿದ್ರು. ಡ್ರೀಮ್ ಗರ್ಲ್ ಚಿತ್ರದಲ್ಲಿ ಆಯುಷ್ಮಾನ್ ಖುರಾನಾ, ಆಂಟಿ ನಂಬರ್ ಒನ್ನಲ್ಲಿ ಗೋವಿಂದ, ಲಾವಾರಿಸ್ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್, ಜಾನೆ ಮನ್ನಲ್ಲಿ ಸಲ್ಮಾನ್ ಖಾನ್, ಡೂಪ್ಲಿಕೇಟ್ನಲ್ಲಿ ಶಾರುಖ್ ಖಾನ್, ಬಾಜಿಯಲ್ಲಿ ಅಮೀರ್ ಖಾನ್, ತಮಿಳಿನ ಅನಾಳಗನ್ ಚಿತ್ರದಲ್ಲಿ ಪ್ರಶಾಂತ್, ರೆಮೋ ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್, ಹೀಗೆ ಎಲ್ಲ ಚಿತ್ರಗಳು ಹಿಟ್ ಸಿನಿಮಾಗಳೇ. ಕೆಲವು ಬ್ಲಾಕ್ ಬಸ್ಟರ್ ಸಿನಿಮಾಗಳಾಗಿವೆ. ಫಾರ್ಟಿ ಫೈವ್ ಮೇಲೆ ಅಭಿಮಾನಿಗಳು ದೊಡ್ಡ ನಿರೀಕ್ಷೆ ಇಟ್ಟುಕೊಳ್ಳುತ್ತಿರುವುದಕ್ಕೆ ಇದೇ ಕಾರಣ. ಬರೀ ಹಿಟ್ ಸಿನಿಮಾನೇ ಹೇಳ್ತೀರಾ ಅನ್ಬೇಡಿ, ಕನ್ನಡದಲ್ಲಿನೇ ಮೇಕಪ್ ಅನ್ನೋ ಸಿನಿಮಾದಲ್ಲಿ ಜಗ್ಗೇಶ್ ಅಜ್ಜಿಯ ಗೆಟಪ್ ಹಾಕಿದ್ರು. ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿತ್ತು. ಫ್ಲಾಪ್ ಚಿತ್ರಗಳು ಇವೆ, ಆದರೆ ಹಿಟ್ ಸಿನಿಮಾಗಳು ಜಾಸ್ತಿ ಇವೆ ಅಷ್ಟೇ.